ಈ ಶರ್ಮಿಳಾ ಶಟಿಗೆವ್ವ ಬರೆದ ಹಣೆ ಬರಹವನ್ನೇ ಬದಲಿಸಿ ತನ್ನ ಮನಸ್ಸಿಗೆ ಬಂದಂತೆ ಬರೆದುಕೊಳ್ತಾಳೆ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬಾಳಿ ಬದುಕಬೇಕು ಅನ್ನೋ ಬದುಕನ್ನ ಕಟ್ಟಿಕೊಂಡ ಛಲಗಾರ್ತಿರಿ ನಾನು. ಮನುಷ್ಯ ಬಡತನದಲ್ಲಿ ಹುಟ್ಟಿದ್ದು ತಪ್ಪಲ್ಲ, ಬಡತನದಲ್ಲಿ ಬಾಳೋದು ತಪ್ಪು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಿರಿತನ ಬರೋದಿಲ್ಲ ರೀ. ಒಂದು ತಲೆನ ಹಿಡಿಬೇಕು, ಇಲ್ಲ ತಲೆನ ಹೊಡಿಬೇಕು. ಜಾತಿ, ಮತ, ಮೇಲು ಕೀಳು, ಸಿರಿತನ ಬಡತನ ಹೇಗಿರುತ್ತೆ ಅಂತ ಪಕ್ಕಾ ಅನುಭವಿಸಿ ಬಂದೋಳು ನಾನು. ಹೀಗಿರುವಾಗ ನನಗೊಂದು ಹರಕೆಯ ಕುರಿ ಬೇಕಾಗಿತ್ತು. ಆ ನನ್ನ ಹರಕೆಯ ಕುರಿ ಈ ಮಹೇಂದ್ರನಾದ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸಿಡಿಲು. This is real life. ಈ ಮುದುಕಿಯಲ್ಲಿ ಕಾಣ್ತಾನೆ ಇಲ್ಲ. ಮುದುಕಿ, ಏ ಮುದುಕಿ, ಬಾರೆ ಹೊರಗೆ. ಏನೇ ಮಾಡ್ತಿದೀಯ ಒಳಗೆ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋ ತಾಯಿ.
ಆ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿದು ಹೋಯ್ತೇನೆ. ಮನೆಯಾಗ ಒಂದು ಗಂಟೆ ಅರಿಬಿ ಬಿದ್ದಾವು, ಅವನೇನ್ ನಿನ್ನ ಗಂಡ ಬಂದು ತೊಳಿತಾನೆ ಏನ?
ನೋಡವ್ವ, ನಾನು ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈಯಿ, ಆದ್ರ ದೇವ್ರಂತ ನನ್ನ ಗಂಡಗ ಮಾತ್ರ ಏನೂ ಅನ್ಬೇಡವ, ಏನೂ ಅನ್ಬೇಡ. ಮೂರು ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮ್ಯಾಗ ಇಲ್ಲೇ ಹಿತ್ತಲದಾಗ ಅರ್ಬಿ ಒಕ್ಕೊಡ್ತೀನವ.
ಆ ಹಿತ್ತಲದಾಗ ಅರಿಬಿನ ಒಗೆದು ಕೊಟ್ರ ಕರೆಂಟ್ ಬಿಲ್ ಏನ್ ನಿನ್ನ ಗಂಡ ಕಟ್ತಾನೇನು? ನನ್ನ ಗಂಡ ಒಬ್ಬ ದುಡಿಯವ, ಮೂರು ಹೊತ್ತು ಎಲ್ರು ಮನೆಯ ಕೂತು ಸರಿಯಾಗಿ ಕತ್ತರಿಸವರ ಅದಿರಿ. ಹೋಗ ಹೋಗ, ಏನ್ ಧಾಡಿ ಆಗುದಿಲ್ಲ, ಲಗುನ ಹೋಗಿ ಹೊಕ್ಕೊಂಡು ಬಾ.
ಖರೆ ಐತವಾ ಪಾಪ, ನನ್ನ ಕೂಸು ಒಂದ ದುಡಿಯಕತ್ತತಿ, ಅವನಿಗೆ ತ್ರಾಸ ಆಗ್ಬಾರ್ದು, ನನಗ ತ್ರಾಸ ಆದ್ರೂ ಚಿಂತಿಲ್ಲ. ನಾ ಅರ್ಬಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇಯವ್ವ, ಹೊಟ್ಟೆ ಭಾಳ ಹಸಕತ್ತದ ಬೇ.
ಆ ಹಾ
ಒಂದ್ ಈಟ ಇಟ್ಟನ್ನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ಬಿ ಒಕ್ಕೊಂಬರ್ತೀನಿ. ನಿನ್ ಕೈ ಮುಗಿತೀನವ.
ಬಾಯ್ ತೆಗೆದ್ರೆ ಬರೀ ಅಣ್ಣ ಅಣ್ಣ ಅಂತ ಬಡ್ಕೋತೀಯಲ್ಲ, ಅಣ್ಣನೇ ಕಂಡಿಲ್ವೇನೆ ನೀನು? ಇವತ್ತೊಂದು ದಿನ ಅಣ್ಣ ತಿನ್ಲಿಲ್ಲ ಅಂದ್ರ ನೀ
ಯೋಚ್ನೆ ಮಾಡ್ಬೇ.
ಹಳ್ಳಕ್ಕೆ ಹೋಗಿ ಹಸು ನಂಗೆ ಅರ್ಬಿ ತೊಳ್ಕೊಂಡು ಬಾ. ಹೊಲಸ್ ಗಿಲಸ್ ಹಂಗ ಬಿಟ್ಕೊಂಡು ಬಂದಿ ಹೊಳ್ಳೆ ಒದ್ದು ಹಳ್ಳ ಕಾವಡತನ. ಹಾ, ಅಯ್ಯೋ ಅಯ್ಯೋ, ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನು ಭೋಜನ ಮಾಡುತ್ತಾ ಎಷ್ಟ ಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಾಗೆ ಏನಂದೆ? ನಾಯಿನ ನೋಡಿ ಕುನ್ನಿ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದಿಯಲ್ಲ, ಅದರ ಪ್ರತಿಫಲವೇ ಇದು. ಹಾ, ಅದರ ಪ್ರತಿಫಲವೇ ಇದು. ಏನು ಮಗ ಮನೆಗೆ ಸೊಸೆನ ತಂದಾನ ಅಂತ ಖುಷಿ ಪಟ್ಟಿದ್ರ ನಾಯಿಗೆ ಬಿಸಾಕಿದಂಗ ಒಂದ್ ರೊಟ್ಟಿನ ಬಿಸಾಕ್ತಿದ್ದೆ. ಹೋದ್ರೆ ಹೋದ್ರೆ ನೀವೇನು ಮಾಡಿದ್ರಿ? ನಾನು ಈ ಮನೆಗೆ ಬರುತ್ತಲೇ ನಿಮ್ಮಿಂದ ಅವಮಾನದ ಕಿಚ್ಚು ಇನ್ನು ನನ್ನ ಎದೆಯಾಗ ಧಗಧಗ ಅಂತ ಹತ್ತಿ ಉರಿಯಾಕತ್ತೈತಿ. ಹಾ, ಉರಿಯಾಕತ್ತೈತಿ. ನನ್ನ ಮನಸ್ಸಿಗೆ ಆದ ಗಾಯ ವಾಸಿಯಾಗೋ ತನಕ ಈ ಮುದಿ ಗೂಬಿಗಳು ನನ್ನ ಕೈಯಲ್ಲಿ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ, ಆಹಾ ಹಂಗ ಮಾಡ್ತೀನಿ. ಎಷ್ಟು ಬೇವತ್ತೀರಿ? ಕಾರ್ನ್ಯಾಗ ನಿಮ್ಗ ಎ ಸಿ ಹಚ್ಕೊರಿ ಅಂತ ಹೇಳಿದ್ನಿ, ಹಂಗ ಒಬ್ಬ ಡ್ರೈವರ್ನು ಇಟ್ಕೊರಿ ಅಂತ ಹೇಳಿದ್ನಿ. ನೀವೇ ಇಟ್ಕೊಳ್ತೀರೋ ಅಥವಾ ನಾನೇ ಅಪಾಯಿಂಟ್ಮೆಂಟ್ ಮಾಡ್ಬೇಕು?
ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದೀನಲ್ಲ, ಏನ್ ಮುಂದೆ ಕಾರ್ ಗಾಡಿ ತಗೊಂಡು ನೀನು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು.
ಹೌದಾ?
ಹೋಗ್ಲಿ, ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ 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 ಅಯ್ಯೋ, ನಿಮ್ಮ ಅವ್ವನ ಸಲುವಾಗಿಂತೂ ನನಗೆ ಸಾಕು ಸಾಕಾಗಿ ಹೋಗೈತೆ ನೋಡ್ರಿ.
ಏನಾಯ್ತು?
ಎಷ್ಟು ಹೇಳ್ತೇನೆ ಅತ್ತಿಯವರ, ನಾ ಇರುತ್ತನ ನೀವೇನೂ ಕೆಲಸ ಮಾಡಬೇಡ್ರಿ. ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತು ಟಿವಿ ನೋಡ್ರಿ, ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತನು. ಆದ್ರೂ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ಬಿ ತೊಳ್ಕೊಂಡು ಬರ್ತೀನಿ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಏನು ಬಟ್ಟೆ ಗಂಟೆಗೆ ಒಂದು ಹಳ್ಳದ ದಂಡಿಗೆ ಹೋತ ಮುದುಕಿ. ಹತ್ತಾರು ಆಳುಗಳ ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಗಂಟೆಗೆ ಒಂದು ಹಳ್ಳದ ದಂಡಿಗೆ ಹೋಗಿಲ್ಲ ಅಂದ್ರೆ ಈ ನೋಡಿದ ಜನ ಎಲ್ಲ ಏನಂತಾರೆ? ಈ ನನ್ನ ಮರ್ಯಾದನ ಮೂರು ಕಾಸಿಗೆ ಮಾರ್ತಾ ಇದ್ದಾಳೆ ಮುದುಕಿ.
ಹೌದ್ ನೋಡ್ರಿ, ಊರ್ ಮಂದಿ ಮಾತಾಡುವಂಗ ನಮ್ ಬಾಡಿ ಆಗೈತಿ. ಮಗ ಸೊಸಿ ಮನ್ಯಾಗ ಕುಂತ ತಾಯಿನ ಕೆಲ್ಸಕ್ಕೆ ಹಚ್ತಾರ ಅಂತ ಊರ್ ಮಂದಿ ಮಾತಾಡಕತ್ಯಾರ. ಅತ್ತೇವ್ರ ಚಲೋ ಸೀರೆ ಉಟ್ಕೊರಿ ಅಂದ್ರ ನನಗ್ಯಾಕ ಬೇಕು ಬಿಡಬೇ ಯವ್ವ, ಎಂದೋ ನಾಳೆನೋ ಬಿತ್ತು ಹೋಗೋ ಮರ ಅಂತಾಳ. ಹಾ, ಮಾವರ್ ಮನಿ ಬಿಟ್ಟು ಹೋದಾಗಿಂತ ಅತ್ತಿ ಮನಸ್ಸ ಸರಿ ಇಲ್ರಿ.
ಹೌದಾ?
ಹಾ, ಒಂದೊಂದ್ಸಲ ಹುಚ್ಚುಚ್ಚರಂಗ ಮಾತಾಡ್ತಾಳ. ನಿಮ್ಮ ಗೆಳೆಯರು ಯಾರ ಮನೆಗ್ ಬಂದ್ರ ನನ್ನ ಮ್ಯಾಲ ಸಂಶಯ ಪಡ್ತಾಳ.
ನನ್ನ ಎದೆಗೆ ಚುಚ್ಚುವಂಗ ಮಾತಾಡ್ತಾಳ. ನಿಮ್ಮವನ ಕೈಲೇ ಬಯಸ್ಕೊಂಡು ಬಯಸ್ಕೊಂಡು ನನ್ನ ಗ್ಲಾಮರ್ ಅನ್ನೋದು ಹಾಳಾಗ್ ಹೋಗೈತ್ರಿ.
ಛೇ, ಅವತ್ತೇ ಅವತ್ತೇ ಆ ಮುದುಕಿ ಮುದುಕನ ಬೆನ್ನತ್ತಿ ಹೋಗಿದ್ರ ಆ ಮುದುಕಿ ನಿನಗೆ ಮಾತಾಡ್ತಾ ಇದ್ಳು ಏನು? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ?
ರೀ, ಮತ್ತೆ ನೀವೇನೂ ತಿಳ್ಕೊಳ್ಳೋದಿಲ್ಲ ಅನ್ನೋದಾದ್ರ ಅತ್ತೆಯವ್ರನ್ನ ಅನಾಥಾಶ್ರಮಕ್ಕೋ ಇಲ್ಲ ವೃದ್ಧಾಶ್ರಮಕ್ಕೋ ಬಿಟ್ಟು ಬರೋಣ. ಯಾಕಂದ್ರ ಆಕಿಲ್ಲಿ ಕಣ್ಮಾರಿ ಮಣ್ಮಾರಿ ಇರ್ತಾಳ, ಊರ್ ಮಂದಿ ನಮಗ್ ಮಾತಾಡೋದರ ತಪ್ತೈತಿ.
ಏನಂದೆ ಏನಂದೆ ಏನ್ ಹೇಳ್ತಾ ಇದ್ಯಾ? ಆದಷ್ಟು ಬೇಗ ಕೆಲಸ ನಾನೇ ಮಾಡ್ತೇನೆ ಬಿಡು.
ಅಯ್ಯೋ, ಅಯ್ಯೋ, ನನ್ ರಾಜ.
ಹೌದಲ್ಲ, ಹೊಟ್ಟಿ ತಾಳ ಹಾಕ್ತಾ ಇದೆ. ಏನ್ ಮಾಡಿದೆ ಟಿಪ್ಪಣು?
ರೀ, ಇವತ್ ನಿಮಗಿಷ್ಟ ಅಂತ ಮಸಾಲೆ ದೋಸೆ ಮಾಡೀನಿ. ನನ್ನ ಕೈಯಾರ ನಾನೇ ನಿಮಗೆ ಟಿಫನ್ ಮಾಡಿಸ್ತೀನಿ, ಬನ್ನಿ.
ಹೌದಾ?
ಹ್ಮ್
ಹಾಗಾದ್ರೆ ಬೇಗ ಬ. ಹಲೋ, ಏನು ಅರ್ಜೆಂಟಾಗಿ ಬರ್ಬೇಕಾ? ಅಲ್ಲ ಕಣೋ, ನನ್ನ ಟಿಫನ್ ಮಾಡೋ ಸಮಯ ಇದು. ಬರಬೇಕಾ? ಖಂಡಿತ ಬರ್ತೀನಿ ಬಿಡು. ಆಯ್ತು, ಓಕೆ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ, ಬಿಸ್ನೆಸ್ ಬಗ್ಗೆ ಮೀಟಿಂಗು.
ರೀ, ಅದಕ್ಕೆ
ಹಾಗೆ ಹೋಗಿ ಹೀಗೆ ಬಂದ್ಬಿಡ್ತೀನಿ, ಬಾ.
ರೀ ರೀ ರೀ, ಛೇ, ಹೋಗೇ ಬಿಟ್ನಲ್ಲ. ಹೋಗ್ಲಿ, ಎಲ್ಲಿಗೆ ಹೋಗ್ತಾನೆ? ಹೊಟ್ಟೆ ಹಸಿದ್ರೆ ತಾನೇ ಬರ್ತಾನೆ. ಒಂದು ದಿನವಾದ್ರೂ ಒಂದು ದಿನವಾದ್ರೂ ಸರಸ ಸಲ್ಲಾಪದಿಂದ ಮಡಿಯಲ್ಲಿದ್ದು ನನ್ನ ಮನಸ್ಸಿನ ಆಸೆಯನ್ನು ಈಡೇರಿಸಲಿಲ್ಲ. ಮದುವೆಯಾಗಿ ಇಷ್ಟು ದಿನವಾದ್ರೂ ನನ್ನ ಹೊಟ್ಟಿ ಒಳಗ ಒಂದು ನಾಯಿ ಕುನ್ನಿ ಸಹಿತ ಹೊಟ್ಟಿಸ್ಲಿಲ್ಲ. ಹದಿ ಹರಿಯದ ಯೌವನ ತುಂಬಿದ ಈ ಕಾಮದ ಕುದುರೆಗೆ ಲಗಾಮನ್ನ ಹಾಕಿ ನನ್ನ ಮನಸ್ಸನ್ನ ಶಾಂತ ಮಾಡುವ ಶಕ್ತಿ ಆ ನನ್ನ ಪೃಥ್ವಿರಾಜನಿಗೆ ಮಾತ್ರ ಐತಿ. ಆ ನನ್ನ ಇಲಿಯನ್ನ ಈ ನನ್ನ ಮನೆಗೆ ಕರೆಯಿಸಿ ಅವನ ರೋಮ ಭರಿತ ಎದೆ ಮೇಲೆ ಬಿಂದು ಮುಚ್ಚನ ಮಾಡಿಸ್ಕೋಬೇಕು ಅಂದ್ರ ಈ ಹಾಳಾದ ಮುದುಕಿ ಒಂದು ಮಡಿಯಾಗ ಬೆದ್ದರ್ತೈತಿ. ಹೆಂಗ ಮಹೇಂದ್ರನಿಂದ ಪರ್ಮಿಷನ್ ಅಂತೂ ಸಿಕ್ಕಾಯ್ತು. ಇದೇ ಸೂಕ್ತವಾದ ಸಮಯ ಅಂತ ತಿಳಿದು ಅತ್ತೆ ಎಂಬ ಕತ್ತೆಯನ್ನ ಮನೆಯಿಂದ ಹೊರ ಹಾಕಿದ್ರೆ ನನ್ನ ಮನಸ್ಸಿಗೆ ಎಷ್ಟು ನೆಮ್ಮದಿ.
ಅರೆ, ಈ ಮುದುಕಿ ಯಾಕೆ ಎಷ್ಟು ಬೇಗ ಬರ್ತಾ ಇದೆ? ಏನೇ ಮುದುಕಿ, ಬರಿಗೈಯಿಂದ ಹಾಗೆ ಬರ್ತಾ ಇದೆಯಲ್ಲ? ಮನೆಯಿಂದ ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ?
ಅದು ಅರ್ವಿ ಹೋಗ್ಯೋನು ಅಂತ ಹಳ್ಳಕ್ಕೇನೋ ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳದ ದಂಡೆ ಬಿದ್ಬಿಟ್ಟೆ.
ಬಂದು
ತಲೆ ಮ್ಯಾಗಿನ ಅರ್ವಿ ಗಂಟು ಆ ಹಳ್ಳದ ನೀರಾಗ ತೇಲ್ಕೊಂಡು ಹೋಗ್ಬಿಡ್ತವ.
ಗಂಟು ಅಯ್ಯೋ ಅಯ್ಯೋ ಹಾಳ.
ನಿನ್ ಕೈ ಮುಗಿತೀನಿ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕಲೇ ನೀ. ಊಟ ಮಾಡಿ ಮೂರ್ ದಿನ ಅಥವಾ ತಲೆ ಸುತ್ತ ಕತ್ತ ತಂದ್ರೂ ಹೊಡಿತಿ. ಹೊಡಿಬೇಡವಾ, ನೀನು ಹೊಡ್ತಾ ನನ್ನ ಕಡೆಯಿಂದ ತಡ್ಕೊಳಕ್ಕಾಗುದಿಲ್ಲ ಅಂದ್ರು ಹೊಡೆಯಕತ್ತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟಿ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯೇನವ? ನನಗೆಲ್ಲ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡು ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರಬೇಕು ಅಂತ ಬಂದ್ರ ದೇವರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನೆಯಿಂದ ಹೊರ ಹಾಕಿದಿ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ, ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡು ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನೆ ಇರೋದಿಲ್ಲವಾ, ಸುಮ್ಮನೆ ಇರೋದಿಲ್ಲ. ಇವತ್ತಾರಾಗೊಂದು ತೀರ್ಮಾನ ಆಗಕ್ಕ ಬೇಕು. ಆ, ಬರ್ಲಿ ನನ್ನ ಮಗ.
ಆಹಾ, ಇವತ್ತ ಎರಡರಾಗ ಒಂದ ತೀರ್ಮಾನ ಆಗಾಕ ಬೇಕು. ಇವತ್ತು ಈ ಮನೆಯಾಗ ನೀನಿರ್ಬೇಕು, ಇಲ್ಲ ನಾನಿರ್ಬೇಕು. ಬರ್ಲಿ ನನ್ನ ಗಂಡ.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನೆಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಥೋ, ಮುತ್ತೈದೆ ಎನ್ನೋ ಅರ್ಥನಾದರೂ ನಿನಗ ಗೊತ್ತೈತೇನವ?
ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ ಐದು ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ. ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹೆಂಗ ಮಾತಾಡ್ತಿದ್ದಿಲ್ಲವಾ? ಹೆಂಗ ಮಾತಾಡ್ತಿದ್ದಿಲ್ಲ.
ವೇದಾಂತ, ಬರೀ ವೇದಾಂತ. ಬಾಯಿ ತೆಗೆದ್ರೆ ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೋತೀಯಲ್ಲ, ಆ ನಿನ್ನ ಗೊಡ್ಡು ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಏ ಮುಚ್ಚೆ ಬಾಯಿ, ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳಿದಿಯವ? ಗುರು ಹಿರಿಯರು ಎಲ್ಲಾರು ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮಾನಿಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವರಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಅಕ್ಕಿಗಂತಾರವ ಕಾರ್ಯೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಅಕ್ಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತಾ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗೆ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಮನಿ ದೀಪ ಅಂಟಿಸಿ ನಗನಗತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಅಕ್ಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಹಾ, ಅದಕ್ಕಕ್ಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಗೆ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಗಿಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಆಕಿಗಂತಾರವ ಕ್ಷಮಯ ಧರಿತ್ರಿ ಅಂತ.
ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರ ಏನು ಅಂತ?
ಆ ಸುಮ್ಮನಿದ್ದ ಹಾಗೆ ಜಾಸ್ತಿನೇ ಮಾತಾಡ್ತೀನಿ. ಅಯ್ಯೋ, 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 ಅಯ್ಯೋ. ಚಲೋ ಟೈಮ್ಗ ಬಂದ್ರಿ ಬರ್ರಿ. ನಿಮ್ಮವ್ವಗ ನಾ ಎಷ್ಟು ಹೇಳಿನಿ, ಹಳ್ಳಕ್ಕೆ ಹೋಗುದು ಬ್ಯಾಡ ಬ್ಯಾಡ ಅಂತ. ಆದ್ರ ನನ್ನ ಮಾತು ಎಲ್ಲಿ ಕೇಳ್ತಾಳ? ಎಲ್ಲ ಅರ್ಬಿ ತಗೊಂಡು ಹೋಗಿ ನೀರಾಗ ಒಗದಾಡ್ರಿ. ನಿಮ್ಮ ಹೊಸ ಹೊಸ ಅಂಗಿ, ಚಲೋ ಚಲೋ ಪ್ಯಾಂಟ, ನನ್ನ ಜರ್ದಾರಿ ಸೀರೆ ಎಲ್ಲಾ ಹೋದ ನೀರಾಗ ಒಗದಾಡ್ರಿ. ಹಿಂಗ್ಯಾಕ್ ಮಾಡಿದ್ರಿ ಅಂತ ಕೇಳಿರ ನನ್ನ ಬಡಿಯಾಕ್ ಬರ್ತಾಳ್ರಿ ನಿಮ್ಮವ್ವ.
ನಿನ್ನ
ಓ ನನ್ನ ನಾ ಹೆಂಗ ಮಾಡ್ಲಿ? ನಾ ಜೀವ ಇಡಂಗಿಲ್ರಿ, ನಾ ಸಾಯ್ತನು.
ಏ ಸಮಾಧಾನ ಸಮಾಧಾನ ಮಾಡ್ಕೋ.
ಯವ್ವ ಮಹಾತಾಯಿ, ಮನೆಗೆ ಸೊಸೆಯಾಗಿ ಬಂದಾಕಿ ಮನೆ ದೀಪ ಬೆಳಗಬೇಕ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದೆವ್ವ, ನೋಡಬಾರ್ದು.
ಏನ್ ಸಮಾಧಾನ?
ಆಹಾ, ಸಾಕ್ ನಿಲ್ಸಬಾ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡ್ ಬಂದ ಇಂದ ನೋಡ್ತಾ ಇದ್ದೇನೆ, ಬರೇ ಇದೇ ಕತೆ ಆಯ್ತು ನಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸಿನ ಹೆಂಗ ನೋಡ್ಕೋಬೇಕು ಕಬ್ಬರು ಇದೆ ನಿನಗೆ? ಎರಡ್ ಸಲ ಹೇಳ್ಬೇಕು, ಎರಡ್ ಸಲ ಹೇಳ್ಬೇಕು ನಿನಗೆ.
ಪಟ್ಟಂತ ಬಿಡ್ಬೇಡ್ರಿ.
ಶಬ್ಬಾಷ್ ಮಗನ, ಶಬ್ಬಾಷ್. ನನ್ನ ಎದಿ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಅದವ, ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರೆ ಸೆರಗಿಡ್ಕೊಂಡು ಅಡ್ಡಾಡು ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲಂತ ನನ್ನ ಹೊಟ್ಟೆ ಉರಿ ಆಗತ್ತೈತೋ ಯಪ್ಪ, ನನ್ನ ಹೊಟ್ಟೆ ಉರಿ ಆಗತ್ತೈತೋ.
ಏನಂದಿ? ಹೆತ್ತ ಮಗ ಷಂಡ ಅಂತ್ಯ? ಎಂತ ತಾಯಿ ನೀನು?
ತಾಯಿ ಋಣ ತೀರಿಸ್ಬಿಟ್ಟೆ.
ಒಂಬತ್ತು ತಿಂಗಳು ಗರ್ಭ ಅನ್ನೋ ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲಿ ಮಾಡಿ ಹಾಕಿ ಭೂಮಿಗೆ ಕರೆ ತಂದದ್ದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿಯೋ ಯಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ತಕ್ಕ ಶಿಕ್ಷೆ ಕೊಟ್ಟೆಪ್ಪ, ತಕ್ಕ ಶಿಕ್ಷೆ ಕೊಟ್ಟಿ. ನೀ ಮನೆಯಿಂದ ಹೊರಗೆ ಹೋದೆ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ.
ಯಾರು ಮಾಡ್ಲಾರ?
ಅದು ಋಣನು ತೀರಿಸ್ಬಿಟ್ಟೆಪ್ಪ, ಅದು ಋಣನು ತೀರಿಸ್ಬಿಟ್ಟೆ. ನಿನ್ನಂತ ಹೊಲಸು ಮಗ ನನ್ನ ಹೊಟ್ಟೆ ಗುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತು ಹೆಚ್ಚಿಗೆ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನು.
ಆಹಾ, ಆ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವಾ? ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನೆ ಬಿಟ್ಟು ಹೋದ್ದಲ್ಲ, ಅವನು ಮುಂದೆ ಹಾಕಬೇಕಾಗಿತ್ತು ಆ ನಿನ್ನ ಕಣ್ಣೀರನ್ನ. ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾ ಇದೀಯಾ? ನಾನ್ ಮಾಡಿದ್ ಹೋಯ್ತೇನೋ, ನಾನ್ ಮಾಡಿದ್ ಹೋಯ್ತೇನೋ? ಹಾಗೆ ಮಾಡಿದನ್ ಹೀಗೆ ಮಾಡಿದ್ರೆ ಅಂತ ಎದಿ ಉಬಿಸ್ಕೊಂಡು ಹೋಗ್ತಾ ಇದೀಯಾ? ನಿನ್ನ ಗಂಡ ಮಿಲಿಟರಿಯಲ್ಲಿದ್ದಾಗ ತಲೆ ಸುತ್ತಂತೇಳಿ ಹಾಸಿಗೆ ಹಿಡ್ದಿದ್ದಿ, ಹೋಗಿ ದವಾಖಾನಿಗೆ ತೋರಿಸಿದೀನಿ. ಮನಿಗೆ ಬಂದ ನಂತರ ಹೊಟ್ಟಿಗೆ ಅನ್ನ ಕೂಸಿ ಕೊಟ್ಟಿದ್ದೀನಿ, ಮೈ ಮೇಲೆ ಬಟ್ಟೆ ಒಗೆದು ಹಾಕಿದೀನಿ. ಲೆಕ್ಕ ಲೆಕ್ಕ ಹಾಕಿ ನೋಡಿದ್ರ ಅದು ಲಕ್ಷದ ಮೇಲೆ ಆಗ್ತತಿ. ದೊಡ್ಡದಾಗಿ ಹೇಳಾಕ ಬಂದಾಳಿಕಿ, ನಾನ್ ಮಾಡಿದ್ರೆ ನಾನ್ ಮಾಡಿದ್ ಹೋಯ್ತನು.
ಥೋ!
ಅಯ್ಯಯ್ಯೋ,
ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಕತಿ, ನನಗನ್ನ ಹಾಕಿದ ಖರ್ಚು ಹೇಳಕತ್ತಿಯೇನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೇ ಹೋಗ್ಕಿನೋ ಯಪ್ಪ, ತೀರ್ಸೇ ಹೋಗ್ಕಿನೋ.
ತೀರಿಸ್ತಿ ತೀರಿಸ್ತಿ ಬ್ಯಾಡ.
ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು, ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಆ, ನಾ ಸತ್ರು ನಿನ್ನ ಋಣ ತೀರ್ಸಿ ನಾ ಹೋಗ್ತೀನಪ್ಪ, ಹೋಗ್ತೀನಿ. ಮಗನ, ಮೂರು ದಿನದಿಂದ ಊಟ ಮಾಡಿಲ್ಲ, ನನ್ನ ಸೊಸೆಗೆ ಹೇಳಿ ಏಟ ಏಟ ಅನ್ನ ಕೊಡಿಸ್ಬಿಡಪ್ಪ.
ಅಯ್ಯೋ ರೀ, ನಿಮ್ಮ ಅವ್ವಗ ಹೊಟ್ಟೆ ಹಸ್ದೈತಂತ ಹಾಕಬೇಕಂದ್ರ ನನ್ನ ಮನೆಯಾಗ ಅನ್ನ ಬೇರೆ.
ಇಲ್ಲ. ಹೆಂಗ ನಮ್ಮ ಮನ್ಯಾಗ ಒಂದು ನಾಯಿ ಐತಲ್ರಿ, ಅದಕ್ಕ ಅಂತ ಹೇಳಿ ಹಾಕೀನಿ. ಅದು ಹಳಸೆ ಮೂರು ದಿನ ಆಗೇತಿ. ತಂದ ಕೊಡತನು ತಿಂತ ಸಾಯಿ.
ಮಕ್ಕಳಿಗಾಗಿ ಯಾರು ಆಸ್ತಿ ಮಾಡ್ಬೇಡ್ರಪ್ಪ, ಮಾಡಬ್ಯಾಡ್ರಿ. ಮಕ್ಕಳನ್ನ ಈ ದೇಶಕ್ಕೆ ಆಸ್ತಿ ಮಾಡ್ರಿ, ಇಲ್ಲಂದ್ರ ನನಗ ಬಂದ ಸ್ಥಿತಿ ನಿಮಗ ಬಂದ್ರು ಬರ್ಬೋದು, ಬಂದ್ರು ಬರ್ಬೋದು. ಅವ್ವ ಅಣ್ಣ, ಮೂರ್ ದಿನ ಹತ್ರಪ್ಪ ಊಟ ಮಾಡಿ ಹೊಟ್ಟೆ ಬಹಳ ಹಸೆಕತ್ತೈತಿ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ರಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರು, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ದೊನ್ನಮಾಡ ಗ್ರಾಮ.
ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ದೊನವಾಡ ಗ್ರಾಮದಲ್ಲಿ ಬಂಗಾರ ಬೆಳ್ಳಿವಲ್ಲೇ ಹೇಗೆಂದು ಬೇಡಲಿ, ಬಂಗಾರ ಬೆಳ್ಳಿವಲ್ಲೇ ಹೇಗೆಂದು ಬೇಡಲಿ. ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನು ನನ್ನ ದೇವರು ಹುಡ್ಕೊಂಡು ಹೋಗ್ತೀನಿ, ನನ್ನ ಗಂಡನ ಹುಡ್ಕೊಂಡು ಹೋಗ್ತೀನಿ ರೀ. ಅವತ್ತು ನೀವು ನನಗೊಂದು ಮಾತು ಹೇಳಿದ್ರಿ, ಈ ಮನೆಯಲ್ಲಿ ನಿನಗೆ ನೋವಾಗುವಂತ ಏನೇ ಘಟನೆ ನಡೆದ್ರು ನಾನಿದ್ದಲ್ಲಿಗೆ ಬಂದ್ಬಿಡು ಅಂತ. ನಾನು ಬರ್ತಾ ಇದ್ದೀನಿ ರೀ.